Hi guys, welcome back to my YouTube channel. ನಾನು ನಿಮ್ಮ ಶ್ರುತಿ. ನಾನಿವತ್ತು ಅರೇಬಿಕ್ ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ಲಿಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಚಿಕ್ಕದಾಗಿ ಒಂದು ಸರ್ಕಲ್ನ ಹಾಕ್ಕೊಳ್ಳಿ. ತದನಂತರದಲ್ಲಿ ಅದನ್ನು ಫಿಲ್ ಮಾಡ್ತಾ ಬನ್ನಿ. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಆ ಸರ್ಕಲ್ ಹಾಕಿರೋದಕ್ಕೆ ಚಿಕ್ಕದಾಗಿ ತಿನ್ನಾಗಿ ಒಂದು ಲೈನನ್ನು ಹಾಕಿ ನೆಕ್ಸ್ಟ್ ಸ್ಕ್ಯಾಲಪ್ನ ಡ್ರಾ ಮಾಡ್ತಾ ಬನ್ನಿ. ನಾನು ಮೊದಲನೇ ಕ್ಲಾಸಲ್ಲಿ ಸ್ಕ್ಯಾಲಪ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಟ್ಟಿದ್ದೆ. ಬೇಸಿಕಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಸ್ಕ್ಯಾಲಪ್ನ ಹಾಕ್ತಾ ಬನ್ನಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, Subscribe ಆಗಿ, Like ಮಾಡಿ, Share ಮಾಡಿ, ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ. ನೆಕ್ಸ್ಟ್ ಪಿಕಾಕ್ ಡ್ರಾ ಮಾಡ್ತೀವಲ್ಲ, ಅದೇ ರೀತಿ ನೀಟಾಗಿ ಹಾಕ್ತಾ ಬನ್ನಿ. ನೋಡಿ, ಡೈರೆಕ್ಟಾಗಿ ನಿಮಗೆ ಲೈನ್ ಹಾಕಲಿಕ್ಕೆ ಬರೋಲ್ಲ ಅಂದರೆ ಈ ರೀತಿ ಡಾಟ್ ಡಾಟ್ಸ್ ಫಸ್ಟ್ ಡ್ರಾ ಮಾಡಿಕೊಂಡು ತದನಂತರದಲ್ಲಿ ಅದ್ರ ಮೇಲೆ ನೀವು ಡ್ರಾ ಮಾಡೋದ್ರಿಂದ ನೀಟಾಗಿ ಬರುತ್ತೆ. ನೆಕ್ಸ್ಟ್ ಅದ್ರ ಒಳಗಡೆ ನಾವು ಡಿಸೈನ್ನ ಫಿಲ್ ಮಾಡ್ತಾ ಹೋಗಬೇಕು. ಚಿಕ್ಕ ಚಿಕ್ಕದಾಗಿ ಸ್ಕ್ಯಾಲಪ್ನ ಹಾಕ್ತಾ ಹೋಗಿ. ಅರೇಬಿಕ್ಕಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಡಿಸೈನ್ಸ್ನ ಹಾಕ್ಬೋದು. ನಾನು ಸಿಂಪಲ್ಲಾಗಿ ಇವತ್ತು ಚಿಕ್ಕದಾಗಿರುವಂತಹ ಡಿಸೈನ್ನ ತೊಗೊಂಡಿದ್ದೀನಿ. ಇದೇ ರೀತಿ ಚಿಕ್ಕ ಚಿಕ್ಕದಾಗಿ ಹಾಕ್ತಾ ಹಾಕ್ತಾ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಸ್ಕ್ಯಾಲಪ್ ಆದ ನಂತರದಲ್ಲಿ ಒಂದು ತಿನ್ನಾಗಿ ಎರಡು ಟೂ ಲೈನ್ಸ್ ಹಾಕಿಬಿಟ್ಟು ನೆಕ್ಸ್ಟ್ ಇನ್ನೊಂದು ಲೈನ್ ಹಾಕಿ ನೆಕ್ಸ್ಟ್ ಮತ್ತೆ ಸ್ಕ್ಯಾಲಪ್ನ ಡ್ರಾ ಮಾಡ್ತಾಯಿದ್ದೀನಿ. ನೀಟಾಗಿ ಹಾಕ್ತಾ ಬನ್ನಿ, ಅದನ್ನ ಫಿಲ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಚಿಕ್ಕದಾಗಿ ಲೀಫ್ ಟೈಪು ಫ್ರಂಟಲ್ಲಿ ಲೀಫ್ ಟೈಪ್ ಮಾಡ್ಕೊಂಬಿಟ್ಟು ತದನಂತರದಲ್ಲಿ ತಿನ್ನಾಗಿ ಲೈನ್ ಹಾಕಿ ಇದೇ ರೀತಿ ಹಾಕ್ತಾ ಹೋಗಿ. ಅದಕ್ಕೆ ಸೈಡಲ್ಲಿ ಸ್ಕ್ಯಾಲಪ್ನ ಹಾಕ್ತಾ ಹೋದರೆ ಚೆನ್ನಾಗಿ ಕಾಣಿಸುತ್ತೆ. ಚಿಕ್ಕ ಚಿಕ್ಕದಾಗಿ ಹಾಕ್ತಾ ಹೋಗಿ. ನಾವು ಅರೇಬಿಕ್ ಡಿಸೈನ್ ಸ್ಟಾರ್ಟ್ ಮಾಡುವಾಗ ಮೊದಲನೇದಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ಟಾರ್ಟಿಂಗ್ ಒಂದು ಫ್ಲವರ್, ಚಿಕ್ಕದಾಗಿ ಫ್ಲವರ್ನ ಹಾಕಿಬಿಟ್ಟು ನೆಕ್ಸ್ಟು ನಾವು ಅರೇಬಿಕ್ನ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಎಲ್ಲರೂ ಹಾಕ್ತಾರೆ. ನಾನು ಜಸ್ಟು ಫ್ಲವರ್ನ ಹಾಕೋಣ ಅಂತ ಸ್ಟಾರ್ಟಿಂಗಲ್ಲಿ ಒಂದು ಫ್ಲವರ್ನ ಹಾಕಿಬಿಟ್ಟು ನೆಕ್ಸ್ಟು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಳಗಡೆ ಚಿಕ್ಕ ಚಿಕ್ಕದಾಗಿ ಫ್ಲವರ್ಸ್ ಹಾಕಿದ ತಕ್ಷಣ ನೆಕ್ಸ್ಟ್ ಅದರೊಳಗೆ ಶೇಡ್ ಮಾಡ್ತಾ ಹೋಗಿ. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ, ಹಿಂಗೆ ಲೈನ್ಸ್ ಲೈನ್ಸ್ ಹಾಕಬೇಕು, ಅದೇ ಶೇಡಿಂಗ್ ಅಂತ ಕರಿತೀವಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದು ಡಾಟ್ ಇಡ್ತಾ ಹೋಗಿ.
ನೆಕ್ಸ್ಟ್ ಒಂದು ಸ್ಪೈರಲ್ ಟೈಪು ಜಿಲೇಬಿ ಥರ ಹಾಕ್ಬಿಟ್ಟು ನೆಕ್ಸ್ಟು ಸ್ಕ್ಯಾಲಪ್ನ ಚಿಕ್ಕ ಚಿಕ್ಕದಾಗಿ ಹಾಕ್ತಾ ಹೋಗಿ. ಅಂದರೆ ಒಂದು ಚಿಕ್ಕ ಚಿಕ್ಕದಾಗಿ ಫ್ಲವರ್ಸ್ ಥರ ಕಾಣುತ್ತೆ, ಕೈಯಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಾಕ್ತಾ ಹೋಗಿ. ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನೀವು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಾ. ನಿಧಾನವಾಗಿ ಹಾಕ್ತಾ ಹೋಗಿ, ನಿಧಾನವಾಗಿ ಹಾಕ್ತಾ ಹೋಗಿ. ಇದರಲ್ಲೇ ಚಿಕ್ಕದಾಗಿ ಪಿಕಾಕ್ ಡಿಸೈನ್ ಅಂದರೆ ನವಿಲ್ ಡಿಸೈನ್ನ ಹಾಕೋದು ನೋಡಿ. ಚಿಕ್ಕದಾಗಿ ಈ ಥರ ಹಾಕಿಬಿಟ್ಟು ಸೆಂಟ್ರಲ್ಲಿ ಒಂದು ಡಾಟ್ ಅಂದರೆ ಕಣ್ಣನ್ನು ಬಿಡಿಸ್ಬೇಕು. ನೆಕ್ಸ್ಟ್ ಅದಕ್ಕೆ ಕೊಕ್ಕರೆ ಮೂಗು ಅದನ್ನು ಹಾಕಿಬಿಟ್ಟು ಚಿಕ್ಕದಾಗಿ ನೋಡಿ ಈ ಥರ ಡಾಟ್ ಹಾಕಿದರೆ ನೀಟಾಗಿ ಬರುತ್ತೆ. ಸಡನ್ನಾಗಿ ಯಾರಿಗೆಲ್ಲ ಒಂದೇ ಸಮನೆ ಈಗ ಲೈನ್ ಎಳೆಯೋಕ್ಕಾಗಲ್ವೋ ಆ ರೀತಿ ಚಿಕ್ಕ ಚಿಕ್ಕದಾಗಿ ಡಾಟ್ ಹಾಕೋದ್ರಿಂದ ತುಂಬ ನೀಟಾಗಿ ಬರುತ್ತೆ ಲೈನ್. ಅದ್ರ ಒಳಗಡೆ ಚಿಕ್ಕ ಚಿಕ್ಕ ಸ್ಪೈರಲ್ ಅಂದರೆ ಹಾಫ್ ಅರ್ಧ ಸ್ಪೈರಲ್ನ ಹಾಕಿಬಿಟ್ಟು ಅದಕ್ಕೆ ಮತ್ತೆ ಸ್ಕ್ಯಾಲಪ್ನ ಹಾಕ್ತಾ ಹೋಗಿ.
ನೋಡಿ, ಇದರಲ್ಲಿ ತ್ರೀ ಟೈಪ್ ಡಿಸೈನ್ ಬರ್ತಾ ಇದೆ. ಒಂದು ಡಾಟ್ ಹಾಕೋದು, ನೆಕ್ಸ್ಟು ಅರ್ಧ ಸ್ಪೈರಲ್ನ ಹಾಕಿಬಿಟ್ಟು ಅದಕ್ಕೆ ಸ್ಕ್ಯಾಲಪ್ನ ಚಿಕ್ಕ ಚಿಕ್ಕದಾಗಿ ಹಾಕ್ತಾ ಹೋಗೋದು, ಹಂಪ್ಸ್ ಅಂತ ಕರಿತೀವಿ. ಚಿಕ್ಕ ಚಿಕ್ಕದಾಗಿ ಹಾಕ್ತಾ ಹೋಗಿ ನೋಡಿ, ಅಡ್ಜಸ್ಟ್ ಮಾಡ್ತಾ ಹೋಗಬೇಕು, ಒಂದ್ರ ಮಧ್ಯೆ ಒಂದು ಬರಬೇಕು, ಆ ರೀತಿ ನೀಟಾಗಿ ಹಾಕ್ತಾ ಹೋಗಿ ತುಂಬ ನೀಟಾಗಿ ಕಾಣಿಸುತ್ತೆ. ಅದನ್ನು ಪೂರ ಫಿಲ್ ಮಾಡಬೇಕು. ಫಿಲ್ ಮಾಡಿದರೆ ನೀಟಾಗಿ ಕಾಣಿಸುತ್ತೆ. ಸೆಂಟ್ರ್ ಸೆಂಟ್ರಲ್ಲಿ ಹಾಕ್ತಾ ಹೋಗಬೇಕು. ಒಂದು ಡಾಟ್ ಹಾಕ್ಬಿಟ್ಟು ಚಿಕ್ಕದಾಗಿ ಅರ್ಧ ಸ್ಪೈರಲ್ ಹಾಕ್ಬಿಟ್ಟು ನೆಕ್ಸ್ಟು ಹಂಪ್ಸ್ನ ಹಾಕ್ತಾ ಹೋಗಬೇಕು. ಅದನ್ನು ನೆಕ್ ನೆಕ್ ಟೈಪ್ ಕಾಣೋ ಹಾಗೆ ಅದನ್ನು ಫಿಲ್ ಮಾಡಿಬಿಟ್ಟು ಲೈನ್ ಹಾಕಿಬಿಟ್ಟು ಉಳಿದಿದ್ದನ್ನು ಫಿಲ್ ಮಾಡ್ತಾ ಹೋಗಬೇಕು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಮೊದಲನೇದಾಗಿ ಅರೇಬಿಕ್ನ ಹಾಕ್ತಾ ಹೋಗಿ. ಸಡನ್ನಾಗಿ ದೊಡ್ಡ ಡಿಸೈನ್ನ ಹಾಕ್ಲಿಕ್ಕೆ ಟ್ರೈ ಮಾಡಬೇಡಿ. ನಿಮ್ಮ ಎಬಿಲಿಟಿ ಅಂದರೆ ಮೊದಲನೇದಾಗಿ ಚಿಕ್ಕ ಚಿಕ್ಕದಾಗ್ತಾ ಹೋದರೆ ನಿಮಗೆ ಐಡಿಯಾಸ್ ಬರ್ತಾ ಹೋಗುತ್ತೆ ಯಾವ ರೀತಿ ಹಾಕಬೇಕು ಅಂತ ಹೇಳ್ಬಿಟ್ಟು. ಈ ರೀತಿ ನಿಧಾನವಾಗಿ ಹಾಕ್ತಾ ಹೋಗಿ. ನೆಕ್ಸ್ಟು ಲೀಫ್ ಥರ ಈ ಥರ ಚಿಕ್ಕದಾಗಿ ಲೈನನ್ನು ಹಾಕ್ಬಿಟ್ಟು ನೆಕ್ಸ್ಟು ಇನ್ನೊಂದು ಲೈನನ್ನು ಸುತ್ತಲೂ ಹಾಕ್ಬಿಟ್ಟು ಇದನ್ನು ಕೂಡ ಲೀಫ್ ಥರ ಮಾಡಿದರೆ ಏನೋ ಒಂಥರ ಡಿಸೈನ್ ಡಿಫ್ರೆಂಟಾಗಿ ಕಾಣುತ್ತೆ. ಸ್ಕ್ಯಾಲಪ್ನ ಹಾಕ್ತಾ ಹೋಗಿ ನೀಟಾಗಿ. ಡೈಲಿ ಡೈಲಿ ಒಂದೊಂದು ಡಿಸೈನ್ ಕಲಿತಾ ಹೋಗಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಪರ್ಫೆಕ್ಟ್ ಆಗ್ತಾ ಹೋಗ್ತೀರಾ. ಅಂದರೆ ಸೆಲ್ಫಾಗಿ ನೀವು ಕೂಡ ಹಾಕ್ಕೋಬೋದು ನೋಡಿ. ನೆಕ್ಸ್ಟು ಇದರಲ್ಲೇ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಐಡಿಯಾಸ್ ಬರ್ತಾ ಹೋಗುತ್ತೆ ಹಾಕುವಾಗ. ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ನೀವು ಎಲಿಮೆಂಟ್ಸ್ನ ಕಲಿಬೇಕು ಮೊದಲು. ತದನಂತರದಲ್ಲಿ ನಿಮಗೆ ಐಡಿಯಾಸ್ ಬರುತ್ತೆ, ಒಂದೊಂದು ಡಿಸೈನ್ ಆದಮೇಲೆ ಯಾವ ಡಿಸೈನ್ ಮಾಡಬೇಕು ಅಂತ ಅದಾಗದೇ ತಲೆಯಲ್ಲಿ ಓಡುತ್ತೆ ನೋಡಿ. ಸ್ಕ್ಯಾಲಪ್ಪು ಸೆಂಟ್ರಲ್ಲಿ ಚಿಕ್ಕ ಚಿಕ್ಕದಾಗಿ ರೌಂಡ್ ಸರ್ಕಲ್ನ ಹಾಕ್ಬಿಟ್ಟು ಅದ್ರ ನಂತರದಲ್ಲಿ ಮತ್ತೆ ಸ್ಕ್ಯಾಲಪ್ನ ಹಾಕ್ತಾ ಇದ್ದೀವಿ. ತುಂಬ ನೀಟಾಗಿ ಕಾಣಿಸುತ್ತೆ ಡಿಸೈನು, ಏನೋ ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ ಡಿಸೈನು.
ಈ ರೀತಿ ಹಾಕೋದ್ರಿಂದ ನೀವು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಾ. ನೋಡಿ, ಅಲ್ಲಿ ಚಿಕ್ಕ ಚಿಕ್ಕದಾಗಿ ಡಾಟ್. ಅಂದರೆ ನಾವು ಯಾವುದೇ ಡಿಸೈನ್ ಹಾಕಿದರೂ ಕೂಡ ಫಿನಿಶಿಂಗ್ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ನಾವು ಫಿನಿಶಿಂಗ್ನ ಮಾಡಬೇಕು, ಸುಮ್ಮನೆ ಅರ್ಧಂಬರ್ಧ ಹಾಕಿಬಿಡೋದಲ್ಲ. ಹಾಕಿದ ಮೇಲೆ, ಡಿಸೈನ್ ಹಾಕಿದ ಮೇಲೆ ಅಬ್ಸರ್ವ್ ಮಾಡಬೇಕು ನಾವು, ಯಾವ ರೀತಿ ಕಾಣಿಸ್ತಿದೆ, ಎಲ್ಲಿ ಫಿನಿಶಿಂಗ್ ಮಾಡಬೇಕು, ಆ ರೀತಿ ನೀವು ಅಬ್ಸರ್ವ್ ಮಾಡಿಬಿಟ್ಟು ಹಾಕ್ತಾ ಹೋಗಿ. ಮತ್ತು ನಾನು ಇನ್ನೂ ಹೆಚ್ಚಿನದಾಗಿ
ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಬೇರೆ ಡಿಸೈನ್ಸ್ ಮತ್ತು ಎಲಿಮೆಂಟ್ಸ್ನ ತೊಗೊಂಬರ್ತೀನಿ. ಇವತ್ತಿನ ಕ್ಲಾಸ್ನ ನಾನು ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ Subscribe ಆಗಿ. Thank you all, bye.